ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾವು ಏನು ಸರ್ಕಾರಿ ಕಚೇರಿಗಳಲ್ಲಿ ಕೊಡೋ ಟೆಂಡರ್ಗಳಿಗೆ ಸಂಬಂಧಪಟ್ಟಂತೆ ತಮಗೆ ಈಗ ಸಪೋಸ್ ಒಂದು 5 ಲಕ್ಷ ದಾಟಿದ್ರೆ ಅದೆಲ್ಲ ಈ ಟೆಂಡರಲ್ಲಿ ಕರೀತಾರೆ. ಸೊ ಅದು ಯಾವ ಥರ ಪ್ರೊಸೀಜರ್ ಇರುತ್ತೆ, ಸೊ ಯಾವುದು ಯಾವುದು ಬರುತ್ತೆ, ಒಳಪಡುತ್ತೆ ಅನ್ನೋದು ಸಂಬಂಧಪಟ್ಟಂಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನೋಡೋದಾದರೆ ಈ 5 ಲಕ್ಷ ಅಂತ ಹೇಳ್ತಾರೆ, ಬಟ್ ಅದಕ್ಕಿಂತ ಕಡಿಮೆ ಇದ್ದರೂ ಕೂಡ ಅವರು ಈ ಟೆಂಡರ್ ಮಾಡ್ಬೋದು. ಸೊ ಅದರಲ್ಲಿ ಯಾವುದು ಅಂತಂದರೆ ಮೊದಲನೇದಾಗಿ ನಿಮಗೆ ಕಾರ್ ಕೂಡ ಬರುತ್ತೆ. ಇವಾಗ ಕಾರ್ ಟೆಂಡರ್ ಕರೀತಾರೆ. ನೀವು ಅಂದರೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅವರು ಅಪ್ಲೈ ಮಾಡ್ಬೋದು ಅದಕ್ಕೆ, ಅಂದರೆ ಸೇವೆ ಒದಗಿಸ್ತೀನಿ ಅಂತ ಅಲ್ಲಿಗೆ ಕಾರ್ ಅಟ್ಯಾಚ್ ಮಾಡಿ, ಸೊ ಆ ರೀತಿ ಬರುತ್ತೆ. ಸೊ ಅದು ಮತ್ತು ನೆಕ್ಸ್ಟು ನಿಮಗೆ ನಿಮ್ಮ ಏನು ಗ್ರಾಮ ಊರಂತ ಏನು ಬರುತ್ತೆ ಅಲ್ಲಿ ನಡೆಯುವಂಥ ಟೆಂಡರ್ಗಳು ಯಾವ ರೀತಿ ಸೆಲೆಕ್ಷನ್ ಆಗುತ್ತೆ. ಮೊದಲೆಲ್ಲ ಆಫ್ಲೈನ್ ಇತ್ತು, ಸೊ ಎಲ್ಲ ಅರ್ಜಿ ಕೊಟ್ಟು ಮಾಡೋ ಥರ ಇತ್ತು. ಸೊ ಅದರಲ್ಲಿ ಏನಾದರೂ ಅಂದರೆ ಅವ್ರಿಗೆ ಯಾಕೆ ಬೇಕಾಗುತ್ತೋ ಅದನ್ನು ಒಂದು ಸ್ವಲ್ಪ ಏನೋ ಗಿಮಿಕ್ ಗಿಮಿಕ್ ಮಾಡ್ಕೊಳ್ಳೋ ಥರ ಇರೋದು. ಬಟ್ ಇದು ಈ ಟೆಂಡರ್ ಆಗಿರೋದ್ರಿಂದ ಇದು ಟೋಟಲ್ ಆಗಿ ನಿಮ್ಗೆ ಯಾವ ಥರ ಬರುತ್ತೆ ಅಂತಂದರೆ ಯಾವುದೇ ರೀತಿ ಮೋಸ ಇರೋಲ್ಲ, ಯಾರು ಕೂಡ ಏನು ಎಡಿಟ್ ಮಾಡೋಕ್ಕಾಗಲ್ಲ, ಏನು ಹಾಕಿರ್ತಾರೆ ರೇಟ್ ಅದೇ ಇರುತ್ತೆ. ಸೊ ಎಷ್ಟು ಕಡಿಮೆ ಕೋಟ್ ಮಾಡ್ತಾರೆ ಅದ್ರ ಮೇಲೆ ಬರುತ್ತೆ. ಸೊ ಅದನ್ನು ನಾವು ಮಾಡಬೇಕು ಅಂತಂದರೆ ಸೊ ಮೊದಲನೇದಾಗಿ ನೀವು KPPP ಅನ್ನೋ ಒಂದು ವೆಬ್ಸೈಟಲ್ಲೇ ಇದು ಏನೇ ಮಾಡಿದ್ರು ನಾವು ಅರ್ಜಿ ಹಾಕೋದಾಗ್ಬೋದು, ಎಲ್ಲ ಆಗ್ಬೋದು. ಅದು ಅದರಲ್ಲಿ ನಾವು ಲಾಗಿನ್ ಆಗಿ ಮಾಡೋದಕ್ಕಿಂತ ಮುಂಚೆ ನೀವು ಮೊದಲನೇದಾಗಿ ಕೀ ಮಾಡಿಸ್ಕೋಬೇಕು. ಡಿಜಿಟಲ್ ಕೀ ಬರುತ್ತೆ, DSC key ಬರುತ್ತೆ. ಸೊ ಆ ಒಂದು ಡಿಜಿಟಲ್ ಕೀನ ನೀವು ಅಪ್ಲೈ ಮಾಡಿ ತೊಗೋಬೇಕಾಗುತ್ತೆ. ಅದು ಬಂದು ಬ್ಯಾಂಗ್ಳೂರಲ್ಲಿ ಇರುತ್ತೆ, ಅರವಿಂದ್ ಭವನಲ್ಲಿದೆ, ಅಲ್ಲಾದರೂ ಮಾಡಿಸ್ಕೋಬೋದು. ಇಲ್ಲ ಅಂತಂದರೆ ನಿಮ್ಮ ಏನು ನಿಯರ್ ಬೈ ಯಾರಾದರೂ ಆಡಿಟರ್ ಆಫೀಸ್ ಇದ್ದರೆ ಅವ್ರಿಗೆ ಕೊಟ್ಟರೆ ಅವರು ಕೂಡ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದೇನೊಂದು 2,000 ರೂಪಾಯಿ ಏನೋ ಇಸ್ಕೋಬೋದು ಅನ್ಸುತ್ತೆ ಅಷ್ಟೇ ಫೀಸು. ಸೊ ಅಷ್ಟು ಮಾಡಿ ನೀವು ಅಪ್ಲಿಕೇಶನ್ ಹಾಕೋಬೋದಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಈ KPPP ಆ್ಯಪಲ್ಲಿ ನಿಮ್ಗೆ ಸಂಬಂಧಪಟ್ಟಂತೆ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಏನಿದೆ, ಕರ್ನಾಟಕ ಪಬ್ಲಿಕ್ ಪ್ರೊಕ್ಯೂರ್ಮೆಂಟ್ ಪೋರ್ಟಲ್ ಅಂತ. ಸೊ ನೀವು ಈ ವೆಬ್ಸೈಟಲ್ಲಿ ನೀವು ಹೋಗಿದ ನಂತರ ನಿಮ್ಗೆ ಅಲ್ಲಿ ಕರ್ನಾಟಕದಲ್ಲಿ ಯಾವುದೇ ಒಂದು ಇಲಾಖೆ ಏನೇ ಒಂದು ಟೆಂಡರ್ ಕರೀಲಿ, ಒಂದು ಹರಾಜಾಗ್ಬೋದು, ಇನ್ನೊಂದು ಏನೋ ಒಂದು ಆಗ್ಬೋದು, ಒಟ್ಟಿನಲ್ಲಿ ಪ್ರತಿಯೊಂದು ಏನೇ ಒಂದು ಅವರು ಸೇವೆ ತೊಗೋಬೇಕಾದ್ರೆ, ಇಲ್ಲ ಯಾವುದಾದ್ರೂ ಒಂದು ಟೆಂಡರ್ ಆಗಬೇಕಾದ್ರೆ, ಅಟ್ಲೀಸ್ಟ್ ಒಂದು ನಮ್ಮ ಗ್ರಾಮದಲ್ಲಿ ನಡೆಯೋ ಒಂದು ರೋಡ್ ಆಗ್ಬೋದು, ಇಲ್ಲ ಒಂದು ಮೋರಿ ಆಗ್ಬೋದು, ಸರ್ಕಾರಿಗೆ ಸಂಬಂಧಪಟ್ಟಂತೆ ಒಂದು ಏನೋ ಒಂದು ಕಾಂಪೌಂಡ್ ಆಗ್ಬೋದು, ಏನೇ ಒಂದು ಅರ್ಜಿ ಬರಬೇಕಂದ್ರೆ ನೀವು ಅದರಲ್ಲಿ ಸರ್ಚ್ ಮಾಡಿ ನೀವು ಚೆಕ್ ಮಾಡ್ಬೋದಾಗುತ್ತೆ. ನೀವು ಅಲ್ಲಿ ಸರ್ಚ್ ಮಾಡಾದಮೇಲೆ ನಿಮಗೆ ಅಲ್ಲೇ ಕೂಡ ನಿಮಗೆ ಕೆಲವೊಂದು ಡಾಕ್ಯುಮೆಂಟ್ಗಳಾಗ್ಬೋದು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಆಗ್ಬೋದು, ಅರ್ಜಿ ಆಗ್ಬೋದು, ಮತ್ತೊಂದಾಗ್ಬೋದು, ಎಲ್ಲ ನಿಮ್ಗೆ ಅಲ್ಲೇ ಶೋ ಆಗ್ತಾ ಬರುತ್ತೆ. ಸೊ ನೀವು ಅದು ನಿಮಗೆ ಲಾಗಿನ್ ಆಗಿ ಮಾಡೋದು ಕಷ್ಟ ಅಂತ ಅಂದರೆ ನೀವು ನಿಮ್ಮ ನಿಯರ್ ಬೈ ಇರೋ ಯಾವುದಾದ್ರೂ ಒಂದು ಸೈಬರ್ ಸೆಂಟ್ರಲ್ಲಿ ನಿಮಗೆ ಅದನ್ನು ಅರ್ಜಿ ಹಾಕ್ಕೊಡ್ತಾರೆ. ಆಲ್ಮೋಸ್ಟ್ ನಿಮಗೆ ಅದು ನೀವೇ ಹಾಕ್ಕೊಳ್ಳೋಕೆ ಬರೋಲ್ಲ. ಸೊ ಅದು ನೀವು ಹೋದ್ರೂ ಕೂಡ ಕನ್ಫ್ಯೂಷನ್ ಆಗುತ್ತೆ, ಎಲ್ಲಿ ಎಷ್ಟು ಅಮೌಂಟ್ ಹಾಕಬೇಕು, ಏನು ಕೋಟ್ ಮಾಡಬೇಕು ಅನ್ನೋದು. ಸೊ ಹಾಗಾಗಿ ನೀವೇನು ಮಾಡ್ತೀರಾ ಅಂತಂದರೆ ಡೈರೆಕ್ಟ್ ನೀವು ಏನು ಆಫೀಸ್ ಏನು ಬರುತ್ತೆ, ಹೆಡ್ ಆಫೀಸ್ ಬರುತ್ತೆ ಗೌರ್ಮೆಂಟ್ದು, ಅಲ್ಲೇ ಹೋಗಿ ಕೂಡ ನೀವು ವಿಚಾರಿಸ್ಬೋದು. ಬಟ್ ಅಲ್ಲಿ ಯಾವುದೇ ರೀತಿ ನಿಮಗೆ ಅಪ್ಲೈ ಮಾಡಿಕೊಡಲ್ಲ. ಸೊ ಅವ್ರು ನಿಮಗೆ ಗೈಡ್ ಮಾಡಿ ಕಳಿಸ್ತಾರೆ ಅಷ್ಟೇ. ಸೊ ಅದು ಬಿಟ್ಟರೆ ನಿಮ್ಗೆ ಏನಾದರೂ ತೊಂದರೆ ಅಂತ ಏನಾದರೂ ಅದ್ರಲ್ಲಿ ನಿಮ್ಗೆ ಏನಾದ್ರೂ ಆ ಪ್ರೊಸೀಜರಲ್ಲಿ ಏನಾದರೂ ನಿಮಗೆ ಗೊತ್ತಾಗದೆ ಅದರಲ್ಲಿ ತಪ್ಪೇನಾದರೂ ಮಾಡಿದರೆ ನೀವು ಅವ್ರನ್ನ ಭೇಟಿ ಮಾಡ್ಬೋದಾಗುತ್ತೆ. ಇಲ್ಲ ಅಂತಂದರೆ ಸಪೋಸ್ ಮಾಡ್ಬೋದು. ಇವಾಗ ಕೆಲವೊಂದು ಇನ್ನೊಂದು ಕರೆಕ್ಟಾಗಿ ನಿಮಗೆ ಮಾರ್ಚ್ ಮಂತಿಂದ ಸ್ಟಾರ್ಟ್ ಆಗುತ್ತೆ. ಯಾವುದೇ ಟೆಂಡರ್ ಜಾಸ್ತಿ ಮಾಡಿದ್ರೂ ಕೂಡ ನಿಮಗೆ ಮಾರ್ಚಿಂದ ಏಪ್ರಿಲ್, ಮೇ ಕೆಲವೊಂದೊಂದೆಲ್ಲ ನಡೆಯುತ್ತೆ ಸಣ್ಣ ಪುಟ್ಟ. ಬಟ್ ಯಥೇಚ್ಛವಾಗಿ ನಿಮಗೆ ಟೆಂಡರ್ಗಳು ಸಿಗೋದಾಗ್ಬೋದು, ಕಾರ್ ಆಗ್ಬೋದು, ಡಿಪಾರ್ಟ್ಮೆಂಟ್ಗಳಿಗೆ ಔಟ್ಸೋರ್ಸ್ ಕಡೆಯಿಂದ ಒಂದು ಕಾರ್ ತೊಗೊತಾರೆ, ಮ್ಯಾನ್ ಪವರ್ಗಳಾಗ್ಬೋದು. ಸೊ ಈ ಥರ ಟೆಂಡರ್ಗಳೆಲ್ಲ ನಿಮಗೆ ಆಲ್ಮೋಸ್ಟ್ ಆಗೋದು ನಿಮಗೆ ಮಾರ್ಚು, ಏಪ್ರಿಲು ಈ ಮಂತಲ್ಲಿ ನಿಮಗೆ ಯಥೇಚ್ಛವಾಗಿ ಅಪ್ಲಿಕೇಶನ್ನ ಕರೀತಾರೆ. ಸೊ ನೀವು ಅಲ್ಲಾದರೂ ಮಾಡ್ಬೋದು. ಟೆಂಡರ್ಗಳಲ್ಲಿ ಈಗೆಲ್ಲ ಹಳ್ಳಿ ಕಡೆ ಎಲ್ಲ ನಿಮಗೆ ಹೊಲಿಗೆ ಮಿಷಿನ್ ಆಗ್ಬೋದು, ಮತ್ತೊಂದು ಯಾವುದಾದ್ರೂ ನಿಮಗೆ ಸರ್ಕಾರದಿಂದ ಕೊಡ್ತಾರೆ ಗೊತ್ತಾ? ಸೊ ಅದ್ರ ಸಪ್ಲೈ ಕೂಡ ನಿಮಗೆ ಇದೇ ಟೆಂಡರಲ್ಲೇ ಕರೆದು, ಇದೇ ಟೆಂಡರಲ್ಲೇ ನಿಮ್ಗೆ ಅಪ್ಲಿಕೇಶನ್ ಹಾಕ್ಸ್ಕೊಂಡು ಇದರಲ್ಲಿ ನೀವು ಸೆಲೆಕ್ಟ್ ಆಗಿ ಹಾಕ್ಬೋದು. ಇದು ಯಾವ್ಯಾವ ರೀತಿ ಹಂತದಲ್ಲಿರುತ್ತೆ ಅಂದರೆ, ಫಸ್ಟು ಟೆಕ್ನಿಕಲ್ ಆಗಿ ನಿಮಗೆ ಸೆಲೆಕ್ಟ್ ಆಗಬೇಕಾಗುತ್ತೆ. ನೀವು ಟೆಕ್ನಿಕಲ್ ಬಿಡ್ಡಲ್ಲಿ ಅಂದರೆ ನಿಮ್ಮ ಏನೋ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ನೀವು ಏನಿರುತ್ತೆ ನಿಮ್ಮ ಹತ್ರ, ಆ ದಾಖಲಾತಿಗಳನ್ನೆಲ್ಲ ನೀವು ಕರೆಕ್ಟಾಗಿ ಹಾಕಿದರೆ ನೀವು ಅದರಲ್ಲಿ ಸೆಲೆಕ್ಟ್ ಹಾಕೋಬೋದು. ಆ ಒಂದು ಮೀಟಿಂಗಲ್ಲಿ ಮುಗಿದ್ಮೇಲೆ ನೆಕ್ಸ್ಟು ನೀವು ಫೈನಾನ್ಷಿಯಲ್ಗೆ ಸಂಬಂಧಪಟ್ಟಂಗೆ ಓಪನ್ ಆಗುತ್ತೆ. ಆ ಫೈನಾನ್ಷಿಯಲ್ ಬಿಡ್ ಓಪನ್ ಆದಮೇಲೆ ಅಲ್ಲಿ ನೀವು ಯಾರು ಕಡಿಮೆ ಕೋಟ್ ಮಾಡಿರ್ತಾರೆ, ಅವರು ಕೊಟ್ಟಿರೋದಕ್ಕಿಂತ ಅಂದಾಜು ಮೊತ್ತಕ್ಕಿಂತ ಅವರು ಈ ಒಂದು ಇದಕ್ಕೆ ಸೆಲೆಕ್ಷನ್ ಆಗ್ತಾರೆ. ಸೊ ಆ ರೀತಿ ನಿಮಗೆ ಸಂಬಂಧಪಟ್ಟಂತೆ ನಿಮ್ಮ ನಿಮ್ಮ ಬಿಸ್ನೆಸ್ ಏನೇನಿರುತ್ತೆ ಅದಕ್ಕೆ ರಿಲೇಟಬಲ್ ನೀವು ಕೂಡ ನೀವು ಗೌರ್ಮೆಂಟ್ ಅಪ್ಲೈ ಮಾಡ್ಬೋದು. ಯಾರಪ್ಪ ಇದು ನಾನು ಹಾಕೋಂಗಿಲ್ಲ ಅಂತ ಏನಿರಲ್ಲ, ಯಾರು ಬೇಕಾದರೂ ಕೂಡ ಹಾಕ್ಬೋದು. ಹೊಸ್ದಾಗಿ ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಈ ಬಿಸ್ನೆಸ್ ಕೂಡ ನೀವು ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ಇದ್ದೀನಿ. ಇದಕ್ಕಿಂತ ಏನಾದರೂ ನಿಮ್ಗೆ ತೊಂದರೆ ಏನಾದರೂ ಇದ್ದರೆ ಕ್ವಶನ್ಸು ನೀವು ಕಮೆಂಟ್ ಕೂಡ ಮಾಡ್ಬೋದು. ನಾನು ಅದಕ್ಕೆ ಸಂಬಂಧಪಟ್ಟಂಗೆ ನನಗೆ ತಿಳಿದಿರೋ ಅಷ್ಟು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಅದಾದಮೇಲೆ ನಿಮಗೆ ಈ ಕೀಗೆ ಸಂಬಂಧಪಟ್ಟಂತೆ ನೀವು ಫಸ್ಟ್ ಅರ್ಜಿ ಕೊಟ್ಟು ಆಮೇಲೆ ನೀವು ಕೀ ಇಸ್ಕೊಂಡು ನಂತರ ನೀವು ವೆಬ್ಸೈಟಲ್ಲಿ ನಿಮಗೆ ಆದಂಥ ಒಂದು ಐಡಿ ಪಾಸ್ವರ್ಡ್ ಬಂದಿರುತ್ತೆ. ಸೊ ಅಷ್ಟಿದ್ರೆ ಸಾಕು.